ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಮೊದಲನೇ ಬಾರಿಗೆ ಏಳು ಸುತ್ತಿನ ಕೋಟೆ ಕಟ್ಟಿರೋದು ಎಲ್ಲಿ ಅಂತ ಗೊತ್ತಾ ನಿಮ್ಗೆ? ವಿಜಯನಗರ ಸಾಮ್ರಾಜ್ಯ ಎಲ್ಲೆಲ್ಲಿ ಹರಡೈತೆ ಅಂತ ಹೇಳ್ಬಿಟ್ಟು ಎಲ್ಲ ನಮಗೆ ಗೊತ್ತು. ಆದರೆ ಇನ್ನೂ ಗೊತ್ತಿಲ್ಲದೆ ಇರೋ ಜಾಗಗಳು ಇನ್ನೂ ಎಲ್ಲೆಲ್ಲಿದ್ದಾವೆ ಅಂತ ಹೇಳ್ಬಿಟ್ಟು ಗೊತ್ತಾ ನಿಮಗೆ? ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಬಂಗಾರ ಇದ್ದಿದ್ದು ಯಾವ ಜಾಗದಲ್ಲಿ ಅಂತ ಹೇಳ್ಬಿಟ್ಟು ಗೊತ್ತಾ ನಿಮಗೆ? ಟಿಪ್ಪು ಸುಲ್ತಾನ್ ದಾಳಿ ಮಾಡಿದ ಕೋಟೆ ಯಾವುದು ಅಂತ ಗೊತ್ತಾ ನಿಮಗೆ? ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಕ್ರಿಸ್ತ ಶಕ ಸಾವಿರದ ಇನ್ನೂರ ನಲವತ್ತೆರಡು ಇತಿಹಾಸ ಕೋಟೆ ಯಾವುದು ಅಂತ ಹೇಳ್ಬಿಟ್ಟು ಗೊತ್ತಾ ನಿಮಗೆ? ಖಾದ್ರಿಪತಿ ನಾಯಕ ಅಂದರೆ ಯಾರು ಅಂತ ಗೊತ್ತಾ ನಿಮಗೆ? ಅವರು ಕಟ್ಟಿರುವಂಥ ಕೋಟೆ ಯಾವುದು ಅಂತ ಗೊತ್ತಾ ನಿಮಗೆ? ಇಷ್ಟಕ್ಕೆ ಇಷ್ಟು ಪ್ರಾಚೀನ ಕೋಟೆ ಆಗಿದ್ದು ಮರೆ ಆಗಿರೋ ಕೋಟೆ ಯಾವುದು ಅಂತ ಹೇಳ್ಬಿಟ್ಟು ಗೊತ್ತಾ ನಿಮಗೆ? ಇಷ್ಟೆಲ್ಲ ಹೆಸರುವಾಸಿ ಆಗಿರೋ ಪ್ರಾಚೀನ ಕೋಟೆ ನಮ್ಮ ಕರ್ನಾಟಕ ರಾಜ್ಯದ ಚಿಕ್ಕಬಳ್ಳಾಪುರ ಜಿಲ್ಲೆಯ ನಮ್ಮ ಬಾಗೇಪಲ್ಲಿ ತಾಲೂಕಿನ ಪಾತಪಾಳ್ಯ ಹೋಬಳಿಯ ಗುಮ್ಮನಾಯಕನ ಪಾಳ್ಯದಲ್ಲಿದೆ. ನೋಡ್ರಿ, ಕಾಣಿಸ್ತಾ ಇದೆಯಲ್ಲ ಬೋರ್ಡು. ಇದನ್ನ ಏಳ್ ಏಳ್ನೂರು ವರ್ಷಗಳ ಹಿಂದೆ ಈ ಕೋಟೆನ ಕಟ್ಟಿರೋದು. ಇಲ್ಲಿ ಪಾಳೆಗಾರರು ಅನ್ನೋದು ಆಳ್ವಿಕೆ ಮಾಡ್ತಾಯಿದ್ರು. ಯಾವ ಥರ ಆಳ್ವಿಕೆ ಮಾಡ್ತಿದ್ರು, ಯಾವ ಥರ ಇಲ್ಲಿ ಸೈನಿಕರು ಅನ್ನೋದು ನಿಂತ್ಕೊತಾ ಇದ್ರು, ಏನೇನು ಕುರುಹುಗಳಿದ್ದಾವೆ, ಪ್ರತಿಯೊಂದು ಡೀಟೇಲ್ಸನ್ನು ನಾನು ಇವಾಗ ತೋರಿಸ್ತೀನಿ. ಇದು ಇಷ್ಟೆಲ್ಲ ಇದಾಗಿದ್ರು ಫೇಮಸ್ ಆಗಿಲ್ಲ. ಇದು ಇದು ಪ್ರವಾಸ ತಾಣ ಆಗಬೇಕಾಗಿತ್ತು, ಆದರೆ ಆಗಿಲ್ಲ. ಇದನ್ನು ಪ್ರವಾಸ ತಾಣ ಆಗೋ ಥರ ಇದನ್ನ ಎಲ್ಲರಿಗೂ ಶೇರ್ ಮಾಡಿ, ಎಲ್ಲರಿಗೂ ಇದ್ರ ಬಗ್ಗೆ ಎಲ್ಲರಿಗೂ ಗೊತ್ತಾಗಬೇಕು. ಗುಮ್ಮನಾಯಕನಪಾಳ್ಯ ಏಳು ಹಂತಗಳನ್ನು ಒಳಗೊಂಡೈತೆ. ಏಳು ಹಂತಗಳನ್ನು ಒಳಗೊಂಡಿರೋ ಕೋಟೆ ಯಾವುದು ಅಂತ ಗುಮ್ಮನಾಯಕನಪಾಳ್ಯ ಅಂತ ಹೇಳಿದ್ನಲ್ಲ, ಏನೋ ಒಂದು ಬಾವಿ ಥರ ಐತಂತೆ. ಇದು ಹಳೆ ಕಾಲದ, ಇದು ಶಾಪಗ್ರಸ್ತ ಬಾವಿ ಅಂತಲೂ ಕರೀತಾರೆ ಇದನ್ನು. ನೋಡ್ರಿ, ಇದೇ ಎಂಟ್ರೆನ್ಸು ಈ ಬಾವಿ ಒಳಗೆ ಹೋಗೋದಕ್ಕೆ. ಇದನ್ನು ಶಾಪಗ್ರಸ್ತ ಬಾವಿ ಅಂತ ಕರೀತಾರೆ. ನಮ್ಮ ಚಿಕ್ಕಬಳ್ಳಾಪುರ ಡಿಸ್ಟಿಕಲ್ಲಿ ಇರೋ ಹೆಸರುವಾಸಿ ಆಗಿರೋ ಕೋಟೆ ಅಂದರೆ ಏನಕ್ಕೆ ಚಿತ್ರಕಲೆಗೆ ಮತ್ತು ಕೆತ್ತನೆ ಮಾಡಿರ್ತಾರಲ್ಲ, ಅದಕ್ಕೆಲ್ಲ ಹೆಸರುವಾಸಿ ಆಗಿರೋ ನಂಬರ್ ಒನ್ ಕೋಟೆ ಇದು. ಮೊದಲನೇ ಬಾರಿ ಚಿಕ್ಕಬಳ್ಳಾಪುರ ಡಿಸ್ಟಿಕಲ್ಲಿ ಏಳು ಸುತ್ತಿನ ಕೋಟೆ ಕಟ್ಟಿದ್ದು ಗುಮ್ಮನಾಯಕನ ಪಾಳ್ಯದಲ್ಲೇ. ಟೋಟಲ್ ನಾಲ್ಕು ದಾರಿಗಳನ್ನೋದು ಇದು ಒಳಗೊಂಡೈತೆ. ಕಾಣಿಸ್ತಿದೆಯಲ್ಲ ಬಾವಿ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ನೋಡ್ರಿ, ನಮ್ಮ ಸರ್ಕಾರ ಬೇರೆ ಏನೇನೆಲ್ಲ ಮಾಡ್ತೈತೆ. ಈ ಥರ ಹಿಸ್ಟಾರಿಕಲ್ ಪ್ಲೇಸ್ ಆಗಿರೋ ಕೆಲವನ್ನ ಬೇರೆ ಎಲ್ಲದನ್ನೂ ಇಡ್ಸ್ಕೊಂಡೈತೆ. ನೋಡಿ, ಇದನ್ನ ಮಾತ್ರ ಯಾರು ಇಡ್ಸ್ಕೊಂಡೇ ಇಲ್ಲ. ಇಡ್ಸ್ಕೊಂಡಿರೋ ಇರೋದಕ್ಕೆ ನೋಡಿ ಇದು ಯಾವ ಥರ ಆಗೋಗ್ಬಿಟ್ಟಿದೆ, ಶಿಥಿಲ ವ್ಯವಸ್ಥೆಯಲ್ಲೇ ಇದೆ ಇದು. ನೋಡ್ರಿ, ಇದನ್ನು ಇಡ್ಸ್ಕೊಂಡಿದ್ರೆ ಇದು ಒಂದು ಟೂರಿಸ್ಟ್ ಪ್ಲೇಸ್ ಆಗೋದ್ರಲ್ಲಿ ಎರಡನೇ ಮಾತೇ ಇಲ್ಲ. ನೋಡು, ಇಲ್ಲೇ ಸ್ನಾನ ಎಲ್ಲ ಮಾಡ್ತಾ ಇದ್ದಿದ್ದು. ನಾವೆಲ್ಲ ಹೊಸದು ಹೊಸದು ಅಂತ ಹೋಗ್ತಾ ಹೋಗ್ತಾ ನಾವು ಹಳೇದನ್ನ, ನಮ್ಮ ಹಿಸ್ಟ್ರಿನ ಎಲ್ಲ ನಾವು ಮರ್ತೋಗ್ತಾ ಇರ್ತೀವಿ. ನಮ್ಮ ನಾಗರಿಕತೆ ಯಾವ ಥರ ಬಂದಿದ್ದೀವಿ, ಯಾವ ಥರ ಇತ್ತು ಅನ್ನೋ ಪ್ರತಿಯೊಂದನ್ನು ನಾವು ಮರೀತಾ ಹೋಗ್ತಾ ಇದ್ದೀವಿ. ಇದನ್ನೆಲ್ಲ ಉಳಿಸ್ಕೋಬೇಕಂದ್ರೆ ನಮ್ಮಿಂದನೇ ಆಗೋದು.
ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿರೋ ಲಕ್ಷಾಂತರ ಜನಗಳಿಗೆ ಗುಮ್ಮನಾಯಕನಪಾಳ್ಯ ಅನ್ನೋ ಒಂದು ಐತಿಹಾಸಿಕ ಸ್ಥಳ ಇದೆ ಅಂತ ಹೇಳ್ಬಿಟ್ಟು ಯಾರಿಗೂ ಗೊತ್ತಿಲ್ದಿರ ಹೋಗ್ತೈತೆ. ಯಾಕಂದರೆ ನೋಡ್ರಿ, ಇಲ್ಲಿ ನೋಡ್ತಾ ಇದ್ದೀರಲ್ಲ, ಪ್ರತಿಯೊಂದು ಶಿಥಿಲಾವಸ್ಥೆಗೆ ಬಂದ್ಬಿಟ್ಟು ಯಾರಿಗೂ ಇದ್ರ ಅರಿವೇ ಇಲ್ದಿರ ಹೋಗ್ತೈತೆ. ಸರ್ಕಾರ ಅನ್ನೋದು ಇದೊಂದು ಐತಿಹಾಸಿಕ ಸ್ಥಳ ಇದೆ ಅಂತ ಹೇಳ್ಬಿಟ್ಟು ಗುರ್ತಿಸ್ ಗುರ್ತಿಸ್ಬಿಟ್ಟು ಇದನ್ನ ಎಚ್ಚೆತ್ತುಕೊಂಡು ಇದನ್ನ ಅದ್ರ ಬಗ್ಗೆ ಎಲ್ಲರಿಗೂ ತಿಳಿಯೋ ಥರ ಮಾಡಬೇಕು ಅಂತ ಹೇಳ್ಬಿಟ್ಟು ನನ್ನ ಮನವಿ. ಮತ್ತು ಇನ್ನೊಂದೇನಪ್ಪ ಅಂದರೆ, ಈ ಥರ ಸ್ಥಳ ಐತೆ ಅಂತ ಹೇಳ್ಬಿಟ್ಟು ನೋಡ್ರಿ, ನೋಡ್ತಾ ಇದ್ದೀರಲ್ಲ ಯಾವ ರೇಂಜ್ಗಿದೆ ಅಂತ ಹೇಳ್ಬಿಟ್ಟು. ಈ ಥರ ಸ್ಥಳ ಐತೆ ಅಂತ ಹೇಳ್ಬಿಟ್ಟು ಯಾವುದೇ ಬುಕ್ಕುಗಳಲ್ಲಾಗಲಿ ಯಾರೂ ಆಗಲಿ, ಇವಾಗ ರಚನೆ ಮಾಡ್ತಾರಲ್ಲ, ಬರ್ದಿರ್ತಾರಲ್ಲ, ಬುಕ್ಕುಗಳು ಬರ್ದಿರೋಂಥವ್ರು ಅವರೇ ಆಗಲಿ ಬೇರೆ ಯಾರೇ ಆಗಿರ್ಬೋದು, ಇದ್ರ ಬಗ್ಗೆ ಏ ಯಾವುದೇ ಥರದ ಆರ್ಟಿಕಲ್ಸು ಏನು ಬರ್ದಿಲ್ಲ ಇದುವರೆಗೂ. ಬರೀ ಏನಿರೋ ಗೂಗಲಲ್ಲಿರೋದು ಮಾತ್ರನೇ. ಇದ್ರ ಇದ್ರ ಬಗ್ಗೆ ಇದನ್ನ ನೀಟಾಗಿ ಮಾಡ್ಬೇಕಂತ ಹೇಳ್ಬಿಟ್ಟು ತುಂಬ ಜನ ಮನವಿ ಅನ್ನೋದು ಮಾಡ್ಕೊಂಡವ್ರೆ. ಆದರೂ ಇದನ್ನ ಯಾರು ಇಡ್ಸ್ಕೊಂತಾನೆ ಇಲ್ಲ. ಎರಡನೇ ಸುತ್ತಲ್ಲಿ ನೋಡ್ರಿ ಕೋಟೆ ಯಾವ ಥರ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು. ನಾಯಕನಪಾಳ್ಯ ಕೋಟೆಯ ಮುಖದ್ವಾರ ಅಂದ್ರೆ ಎಂಟ್ರೆನ್ಸ್ ನೋಡ್ರಿ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಇದು ಮೊದಲು ಮಣ್ಣು ಮತ್ತೆ ಸೀಮೆ ಸುಣ್ಣದಲ್ಲಿ ಎಲ್ಲ ಸೇರಿ ಕಟ್ಟಿದ್ದು, ಎಲ್ಲ ನಾಶ ಆಗಿರೋದ್ರಿಂದ ಮತ್ತೆ ಈಗ ಸಿಮೆಂಟಲ್ಲಿ ಕಟ್ಟಿದ್ದಾರೆ ನೋಡ್ರಿ. ಎಲ್ಲ ಆ ಕಡೆ ಫುಲ್ ಕೋಟೆ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಈಗಿನ ಕಾಲದಲ್ಲಿ ರಾಮ ಲಕ್ಷ್ಮಣರು, ಸೀತೆ ಮತ್ತೆ ಆಂಜನೇಯರವರು ಇದ್ರು ಅನ್ನೋದಕ್ಕೆ ಕೆಲವು ಪ್ರೂಫ್ಗಳು ಅನ್ನೋದು ಇಲ್ಲಿ ಇದ್ದಾವೆ ನೋಡ್ರಿ. ಇದೆ ಆಗಿನ ಕಾಲದಕ್ಕೆ ನಿದರ್ಶನ ಇದು. ಟಿಪ್ಪು ಸುಲ್ತಾನ್ ಕೋಟೆನ ಆಕ್ರಮಣ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಈ ಕೋಟೆ ಮೇಲೆ ದಾಳಿ ಮಾಡ್ತಾನೆ. ದಾಳಿ ಮಾಡಿದಾಗ ನೋಡ್ರಿ ಯಾವ ತರ ಎಲ್ಲ ನಾಶ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಹಾ, ಆನೆ ವಿಗ್ರಹ ಇತ್ತಲ್ಲ ನೋಡ್ರಿ ಯಾವ ತರ ಕಟ್ ಮಾಡಿದ್ದಾರೆ ಅಂತೇಳಿ ನೋಡ್ರಿ. ಇದು ಇಲ್ಲ ಆನೆ ವಿಗ್ರಹ ಇದ್ದಿದ್ದು ಆನೆ ವಿಗ್ರಹನೇ ಇಲ್ದಿರ ಆಗೋಗ್ಬಿಟ್ಟಿದೆ. ಈ ತರ ಎಲ್ಲ ಪ್ರತಿಯೊಂದನ್ನು ನಾಶ ಮಾಡ್ತಾ ಹೋಗಿದ್ದಾರೆ. ಇನ್ನು ಬಿಟ್ರೆ ಇದ್ದಿದ್ದು ಫುಲ್ ಎಲ್ಲ ನಾಶ ಆಗುತ್ತೆ. ಮುಂದಿನ ಕಾಲದಲ್ಲಿ ಈ ತರ ಒಂದು ಇತಿಹಾಸ ಇತ್ತು ಅನ್ನೋದೇ ಕುರುಹು ಸಮೇತ ಇಲ್ದಿರ ಆಗೋಗ್ಬಿಡುತ್ತೆ. ಗಣೇಶ ನೋಡ್ರಿ ಇಲ್ಲಿ ಮೇಲೆ ಯಾವ ತರ ಶಿಲ್ಪಕಲೆಗೆ ಹೆಸರುವಾಸಿ ಅಂತ ಹೇಳ್ತಿದ್ನಲ್ಲ, ಯಾವ ತರ ಅಲ್ಲಿ ಹೂವಿನ ಡಿಸೈನ್ ಆಗಿರ್ಬೋದು, ಇತ್ ಕಡೆ ಅದೇನೋ ಬೊಂಬೆಗಳೆಲ್ಲ ಹಾಕಿದ್ದಾರೆ. ಮತ್ತೆ ಅಲ್ಲಿ ನೋಡಿದ್ರೆ ನಂದಿ ವಿಗ್ರಹ, ಶಿವ, ಗಣೇಶನ ಕೆತ್ತನೆ ಯಾವ ತರ ಮಾಡಿದ್ದಾರೆ ಅಂತೇಳಿ.
ಸರ್ಕಾರ ಯಾವುದನ್ನು ಇಡ್ಸ್ಕೊಳ್ದೇ ಇರೋದಕ್ಕೆ ನೋಡ್ರಿ ಯಾವ ಥರ ಇರಬೇಕಾಗಿದ್ದು ಯಾವ ಥರ ಇದೆ ಅಂತ ಹೇಳ್ಬಿಟ್ಟು ಎಲ್ಲ ಪೂರ್ತಿ ಎಲ್ಲ ನಾಶ ಆಗ್ತಾ ಬರ್ತಾ ಇದೆ. ಸರ್ಕಾರನೇ ಅಲ್ಲ, ಜನರು ಸಮೇತ ಇದನ್ನ ಕಾಪಾಡ್ಕೋಬೇಕು. ಐತಿಹಾಸಿಕ ಸ್ಥಳಗಳು ಇವಾಗ ಹೆಂಗಾಗೋಗ್ಬಿಟ್ಟಿದೆ ಅಂದ್ರೆ ನೋಡ್ರಿ, ಇಲ್ಲಿ ಎಣ್ಣೆ ಕುಡಿಯೋದಕ್ಕೆ ಇನ್ನಿತರ ಚಟುವಟಿಕೆಗಳಿಗೆ ಹೆಸರುವಾಸಿ ಆಗ್ತಾ ಇದೆ ಇವಾಗ.
ಕೆಲ್ಸಗಳಿಗೆ
ಅಲ್ಲಿ ನಾವು ಕಂಡುಹಿಡಿಯೋದಕ್ಕಿಂತ ಆಗ ಪ್ರಾಚೀನ ಕಾಲದಲ್ಲಿ ಕಂಡುಹಿಡ್ದಿರೋಂಥವೇ ತುಂಬಾ ಜಾಸ್ತಿ. ಅವಾಗ ಅವ್ರು ಕಂಡುಹಿಡ್ದಿರೋದನ್ನೇ ಇವಾಗ ನಾವ್ ಹೇಳ್ಕೊಂಡು ನಾವು ಕಂಡುಹಿಡ್ದಿದೀವಿ ನಾವು ಕಂಡುಹಿಡ್ದಿದೀವಿ ಅಂತ ಹೇಳ್ಕೊಳೋದೇ ಜಾಸ್ತಿ ಆಗೋಗ್ಬಿಟ್ಟಿದೆ.
ನಮ್ಗೆ ಗೊತ್ತಿರೋದಾದಷ್ಟು
ನಮಗ್ ಗೊತ್ತಿರೋದು ಅಲ್ಪ ಸ್ವಲ್ಪ ಮಾತ್ರ. ಆಗಿನ ಕಾಲದಲ್ಲಿ ಗೊತ್ತಿರೋದು ಫುಲ್ಲು ಗೊತ್ತಿದೆ. ಯಾವ ತರ ಅವ್ರಿಗೆ ಗೊತ್ತಿರೋಷ್ಟು ಕೂಡ ನಮಗ್ ಗೊತ್ತಿಲ್ಲ. ಎಷ್ಟು ಮುಂದಾಲೋಚನೆ ಮಾಡ್ತಿದ್ರು ಅಂದ್ರೆ ಆಗಿನ ಕಾಲದಲ್ಲೇ ಯಾರಿಗೂ ಬರಗಾಲದಲ್ಲಿ ಆಗಿರ್ಬೋದು, ನೀರಿನ ಕೊರತೆ ಬರ್ದಿರ ಇರ್ಬೇಕಂತ ಹೇಳಿ ಬಾವಿಗಳನ್ನ ತೋರಿಸ್ತಾ ಇದ್ರು.
ವಾಸ್ತುಶಿಲ್ಪಕ್ಕೆ.
ಹೆಸರಾಗಿತ್ತು ಅಂತ ಹೇಳಿದ್ನಲ್ಲ ನೋಡ್ರಿ. ಆಗಿನ ಕಾಲದಲ್ಲಿ ಪ್ರತಿಯೊಂದು ವಾಸ್ತುಶಿಲ್ಪದ ಕೆತ್ತನೆಯಿಂದನೂ ಒಂದೊಂದು ಅರ್ಥಪೂರ್ಣವಾಗಿರೋ ಒಂದು ಅರ್ಥ ಇಡ್ತಾ ಇತ್ತು. ಆದರೆ ಇದನ್ನ ನಾವು ಅರ್ಥ ಮಾಡ್ಕೊಳೋದು ತುಂಬ ಅಂದರೆ ತುಂಬ ಕಷ್ಟ ಐತೆ. ಹೆಣ್ಣು ಅನ್ನೋದು ಈಗ ಗಂಡಿನ ಸಮಾನ ಅಂತ ಹೇಳ್ಬಿಟ್ಟು ಎಲ್ಲರೂ ಇವಾಗ ಹೇಳ್ತಿರ್ತಾರೆ, ಎಲ್ಲರೂ ಸಮಾನ ಹಕ್ಕುಗಳು ಕೊಡಬೇಕು ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು. ಆದರೆ ಆಗಿನ ಕಾಲದಲ್ಲೇ ಒಂದು ಹೆಣ್ಣು ಅನ್ನೋದು ಯಾವ ಥರ ಇರಬೇಕು ಅಂತ ಹೇಳ್ಬಿಟ್ಟು ನೋಡ್ರಿ, ಇಲ್ಲಿ ಎಷ್ಟು ಚೆನ್ನಾಗಿ ಶಿಲ್ಪಕಲೆ ಕೆತ್ತನೆ ಮಾಡಿದ್ದಾರೆ. ಒಬ್ಬ ಹೆಣ್ಣು ಅನ್ನೋದು ಮಾಮೂಲಿಯಾಗಿ ಯಾವಾಗಲೂ ಸಮಾಧಾನವಾಗಿರ್ತಾಳಲ್ಲ, ಅದೇ ಏನಾದರೂ ತನ್ನವ್ರಿಗೆ ಅಂತ ಏನಾದರೂ ಕಷ್ಟ ಬಂತು ಅಂದರೆ ನೋಡ್ರಿ ಯಾವ ಥರ ಎದುರಿಸೋದಕ್ಕೆ ರೆಡಿಯಾಗಿರ್ತಾಳೆ ಅಂತ ಹೇಳ್ಬಿಟ್ಟು ಇದೊಂದು ದೊಡ್ಡ ನಿದರ್ಶನ ಆಗೈತೆ ಇಲ್ಲಿ. ಇಲ್ಲಿಗೆ ಟಿಪ್ಪು ಸುಲ್ತಾನ್ ಬಂದಿದ್ದ ಅಂತ ಹೇಳೋದಕ್ಕೆ ಯಾವ ಥರ ಒಂದು ಕುರುಹು ಅನ್ನೋದಿದೆ ಅಂತ ಹೇಳ್ಬಿಟ್ಟು ನೋಡ್ರಿ. ಹೊಯ್ಸಳ ಹೊಯ್ಸಳ ಅನ್ನೋ ಹೆಸರು ಯಾವ ಥರ ಬಂತು ಅಂತೇಳಿ ನಮ್ಮೆಲ್ಲರಿಗೂ ಗೊತ್ತಿದೆಯಲ್ಲ, ಅದೇ ಥರ ಇಲ್ಲಿ ಇನ್ನೂ ತುಂಬ ತುಂಬ ಶಿಲ್ಪಕಲೆಗಳಿದ್ವು. ಇನ್ನೂ ಎಷ್ಟೊಂದು ಕಲೆಗಳೆಲ್ಲ ನಶಿಸಿ ಹೋಗ್ಬಿಟ್ಟಿದ್ದಾವೆ ನೋಡಿ. ಇಲ್ಲಿ ಹಾವು ಆಡಿಸ್ತಿರ್ಬೋದು, ಇನ್ನೂ ತುಂಬ ತುಂಬ ಕಲೆಗಳು. ನೋಡ್ರಿ ಆ ಕಾಲದಲ್ಲಿ ಯಾವ ಥರ ಡಿಸೈನ್ಸು, ಇವಾಗ ಯಾವ್ದು ಮಾಡೋದು ಮನೆಗೆ ಮಹಾ ದೊಡ್ಡ ಡಿಸೈನ್ಸು. ಇವಾಗ ನೋಡ್ರಿ ಆ ಕಾಲದಲ್ಲಿ ಯಾವ ಥರ ಡಿಸೈನ್ಗಳು ಅನ್ನೋದು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಇಲ್ಲಿಂದ ನೋಡ್ತಾ ಇದ್ರೆ ನೋಡ್ರಿ ಯಾವ್ದು ದಾರಿ ಅನ್ನೋದೇ ಗೊತ್ತಾಗ್ತಾ ಇಲ್ಲ.
ನಿಂತ್ಕೊಂಡ್ರೆ ಪ್ರತಿಯೊಂದು ಕಾಣಿಸ್ಬೇಕು, ಯಾಕಂದ್ರೆ ಸೈನಿಕರಿಗೆ ಏನಾದ್ರು ಕಾಣಿಸ್ಬೇಕು ಅಂತ ಅನ್ನೋದು ಪ್ರತಿಯೊಂದು ಇರ್ತಾ ಇತ್ತು. ಸೊ ಯಾರಾದ್ರೂ ದಾಳಿ ಮಾಡ್ಬೇಕು ಅಂತಂದ್ರೆ ಇಲ್ಲಿಂದ ನೋಡಿ ಅವರು ಸಿಗ್ನಲ್ ಕೊಡ್ತಿದ್ರು ಮೇಲೆಗೆ. ಅದಕ್ಕೆ ದಾರಿ ಯಾವ್ದು ಅಂತ ನಾನು ತೋರಿಸ್ತೀನಿ, ಇವಾಗ ಬನ್ನಿ.
ನೋಡಿ, ಇಷ್ಟು ಚಿಕ್ಕ ಗಾತ್ರದ ಇಷ್ಟು ಚಿಕ್ಕ ಗಾತ್ರದಲ್ಲಿ ಎಷ್ಟು ನೀಟಾಗಿ ಹೋಗ್ತಿದ್ರು ಅಂತಂದ್ರೆ, ಎಷ್ಟು ಚಂದ ಇದೆ ಅಂತಂದ್ರೆ, ಈ ತರ ಗೋಡೆನ ನಾವು ಇತ್ತೀಚಿನ ಕಾಲದಲ್ಲಿ ಯಾವ ತರ ಕಟ್ಟಕ್ಕಾಗಲ್ಲ. ಇಷ್ಟು ಚಂದ ಇದೆ ಅಂತಂದ್ರೆ ಮುಟ್ಕೊಂಡ್ರೆ ಜಾರೋ ತರ ಇದೆ, ಅಷ್ಟು ಚೆನ್ನಾಗಿದೆ ಇದು. ನೀವೇ ನೋಡಿ ಬನ್ನಿ. ಸ್ವಲ್ಪ ಕತ್ಲಿದೆ, ಏನು ಅನ್ಕೋಬೇಡಿ, ನಾನು ಸ್ವಲ್ಪ ಬ್ಲಾಕ್ ಇದ್ದೀನಿ. ನೋಡಿ, ಏಳು ಸುತ್ತ ಕೋಟೆಯಲ್ಲಿ ಮೊದಲು ಸುತ್ತು ಸುತ್ಕೊಂಡ್ ಬರೋ ಅಷ್ಟರಲ್ಲಿ ಇಲ್ಲಿಗೆ ಕಾಣಿಸ್ತಿದ್ರು ಎಲ್ಲರೂ. ಇಲ್ಲಿಂದ ನೋಡಿ ಈ ಕಡೆ ಸುತ್ತಲ್ಲಿ ಯಾರು ಬರ್ತಿದ್ದಾರೆ ಅಂತ ಇಲ್ಲಿದ್ದ ಇದ್ದಂತಹ ಪಾಳೆಗಾರರಿಗೆ ಇವರು ಹೇಳ್ತಿದ್ರು. ಈ ಕಡೆ ನೋಡಿ, ಇದು ಕಾಣಿಸ್ತಿದೆಯಲ್ಲ, ಈ ಕಾಣಿಸ್ತಿರೋ ಜಾಗದಲ್ಲಿ ಈ ಕಾಣಿಸ್ತಿರೋ ಜಾಗದಲ್ಲಿ ಯಾರಾದ್ರೂ ಈ ಕಡೆಯಿಂದ ಬಂದ್ರೆ ಗನ್ನಿಟ್ಟು ಶೂಟ್ ಮಾಡೋ ತರ ಇದನ್ನ ಡಿಸೈನ್ ಮಾಡಿದ್ದಾರೆ. ಮತ್ತೆ ಈ ಕಡೆ ನೋಡಿ, ಸೇಮ್ ಇದೇ ತರ ಇದು ಅಷ್ಟೇ ಗನ್ನಿಟ್ಟು ಶೂಟ್ ಮಾಡೋ ತರ. ಯಾಕಂದ್ರೆ ಈ ಕಡೆಯಿಂದ ಸುತ್ತಿಂದ ಬರ್ಬೋದು ಅಂತ ಹೇಳ್ಬಿಟ್ಟು ಈ ಕಡೆ ಒಂದು ಇಕ್ಕಿದ್ದಾರೆ. ಇದರಲ್ಲಿ ಗನ್ನಿಂದ ಶೂಟ್ ಮಾಡ್ಬೋದು. ಅಲ್ಲಿ ಪ್ರಾಚೀನ ಕಾಲದಲ್ಲಿ ಈ ಡಿಸೈನ್ ನಾವು ಯಾವತ್ತೂ ನೋಡಿರಲ್ಲ, ಕಾಪಾಡ್ಕೊಂತ ಇಲ್ಲ. ನೋಡಿ, ನಮ್ಮ ಓದು ಬರಹ ಬರೋರೆ ಈ ತರ ಅವ್ರ ಹೆಸರುಗಳು ಬರೆದು ಲವರ್ಸ್ ಅಂತೆ ಅದು ಇದು ಅಂತ ಮಾಡಿ ಎಲ್ಲ ಮಾಡ್ತಿದ್ದಾರೆ. ನಮ್ಗೆ ಗೊತ್ತಿರೋದೊಂದೇ, ನಾವು ಇದನ್ನ ಪ್ರಾಚೀನ ಕಾಲದ ಐತಿಹಾಸಿಕ ಸ್ಥಳವಾದಂತಹ ಗುಮ್ಮನಾಯಕನಪಾಳ್ಯ ಬೆಟ್ಟವನ್ನು ನಾವು ಚೆನ್ನಾಗಿ ನೋಡ್ಕೋಬೇಕು ಅಂತಂದ್ರೆ ಇದು ಸರ್ಕಾರ ಗಮನ ಹರಿಸಿ ಚೆನ್ನಾಗಿ ನೋಡ್ಕೋಬೇಕು. ಇಲ್ಲ ಅಂತಂದ್ರೆ ಇದು ನಮ್ ಕಣ್ಮರೆ ಆಗುತ್ತೆ ಮುಂದಿನ ದಿನಗಳಲ್ಲಿ. ಇದು ಐತಿಹಾಸಿಕ ಸ್ಥಳ ಅನ್ನೋದು ನಮ್ಮ ಬಾಗೇಪಲ್ಲಿಯಲ್ಲಿ ಇತ್ತು ಅನ್ನೋದು ಕೂಡ ನಮ್ಗೆ ಇದು ಕುರುಹು ಇಲ್ದಿರ ಆಗ್ಬಿಡುತ್ತೆ. ಎಷ್ಟು ಡಿಸೈನ್ ಇದೆ ಅಂತಂದ್ರೆ ನಾವು ಮನೆಗಳಲ್ಲಿ ಈ ಡಿಸೈನ್ ಅನ್ನ ಈಗ ನಾವು ಮಾಡ್ತಿದ್ವಿ ಅಂತಂದ್ರೆ ಅವ್ರು ಸಾವಿರದ ಇನ್ನೂರ ನಲವತ್ತೆರಡು ವರ್ಷಗಳ ಹಿಂದೆ ಈ ಡಿಸೈನ್ ಮಾಡ್ಬೇಕು ಅಂತಂದ್ರೆ ಎಷ್ಟು ಕಷ್ಟಪಟ್ಟಿರ್ಬೇಕು.
ನಾವು ಈಗಿನ ಕಾಲದಲ್ಲಿ ಮೇಲ್ಛಾವಣಿಗಳಿಗೆ ಡಿಸೈನ್ಗಳು ಮಾಡ್ತಾ ಇರ್ತೀವಲ್ಲ, ಎಷ್ಟೇ ಡಿಸೈನ್ಗಳು ಮಾಡಿರ್ಬೋದು, ಯಾವುದೇ ಥರದ ಡಿಸೈನ್ ಮಾಡಿರ್ಬೋದು, ಆದರೆ ಆಗಿನ ಕಾಲದಲ್ಲಿ ಯಾವ ಥರ ಡಿಸೈನ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಈಗ ತೋರಿಸ್ತೀನಿ ನೋಡಿ. ತುಂಬ ಸಖತ್ತಾಗಿ ಡಿಸೈನ್ ಅನ್ನೋದು ಮಾಡಿದ್ದಾರೆ. ನಾವು ಈಗಿನ ಕಾಲದಲ್ಲಿ ಡಿಸೈನ್ ಮಾಡ್ತೀವಲ್ಲ, ಅದಕ್ಕಿಂತ ತುಂಬ ಸಖತ್ ಅಂದರೆ ಸಖತ್ತಾಗಿದೆ. ಆಗಿನ ಕಾಲದಲ್ಲಿ ಈ ಥರ ಎಲ್ಲ ಮಾಡಿದ್ದಾರೆ ಅಂದರೆ ಯಾವ ಥರ ಪರಿಣಿತಿಯನ್ನು ಹೊಂದಿರ್ಬೇಕು ಅವರು, ನೀವೇ ಯೋಚನೆ ಮಾಡಿ. ನೋಡ್ರಿ ಇಲ್ಲೆಲ್ಲ ಯಾವ ಥರ ಕಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು. ನಮ್ಮ ಕೈಲಿ ಉಳ್ಸೋಕ್ಕಾಗಿಲ್ಲ ಅಂದ್ರೂ ಪರವಾಗಿಲ್ಲ, ನಾಶ ಅಂತೂ ಮಾಡಬಾರ್ದು. ಯಾಕಂದರೆ ತುಂಬ ಕಷ್ಟ ಈ ಥರ ಕೋಟೆಗಳನ್ನು ಅವ್ರು ಕಟ್ಟಿರ್ತಾರೆ.
ಇದ್ದು
ನೋಡ್ರಿ ಮೇಲ್ಛಾವಣಿ ಮೇಲೆ ಹತ್ತಿದ್ಮೇಲೆ ನೋಡ್ರಿ ಯಾವ ಥರ ಕಾಣಿಸ್ತಿದೆ ಅಂತ ಹೇಳ್ಬಿಟ್ಟು. ಅವ್ರು ಕಟ್ಟಿರೋ ರೀತಿ ನೋಡಿ ಯಾವ ಥರ ಒಳ್ಳೆ ಗೋಪುರದ ಥರ ಕಟ್ಟಿದ್ದಾರೆ.
ಇಲ್ಲಿ
ನಿಂತ್ಕೊಳೋದಕ್ಕೆ ಇರೋವಂಥ ಜಾಗ ಅಂದರೆ ಯಾರಾದ್ರೂ ಸುತ್ತಮುತ್ತ ಬರ್ತಾವ್ರೆ ಅಂದರೆ ನಾಲ್ಕು ದಿಕ್ಕಲ್ಲೂ ನಿಂತು ನೋಡಿ ಇಲ್ಲಿ ಬರ್ತಾ ಇರೋ ಇನ್ಫಾರ್ಮೇಷನ್ನ ಬೇರೆ ಕಡೆ ಪಾಸ್ ಮಾಡೋದಕ್ಕೆ ಸೈನಿಕರನ್ನೋರು ಇರ್ತಾರಲ್ಲ, ಅವರು ಇರೋದಕ್ಕೆ ಇರೋವಂಥ ಜಾಗನೇ ಇಷ್ಟು ಚೆನ್ನಾಗಿದೆ ಅಂದರೆ ಅವರು ಪಾಳೆಗಾರರು ಆಳ್ವಿಕೆ ಮಾಡ್ತಿರ್ತಾರಲ್ಲ, ಅವ್ರು ಇರೋವಂಥ ಜಾಗಗಳು ಇನ್ನು ಯಾವ ಥರ ಇರುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಊಹೆ ಮಾಡಿಕೊಟ್ರೆ ನೋಡಿ ಇಲ್ಲಿಂದ ಕೋಟೆ ಯಾವ ಥರ ಕಾಣ್ತಿದೆ ಅಂತ ಹೇಳ್ಬಿಟ್ಟು.
ಆ ಇನ್ನ
ಆಗಿನ ಕಾಲದಲ್ಲಿ ಈ ಥರ ಗೋಡೆಗಳು ಕಟ್ಟೋದಕ್ಕೆ ಕಲ್ಲು ಮತ್ತು ಮಣ್ಣು ಮತ್ತು ಸೀಮೆ ಸುಣ್ಣನ ಯೂಸ್ ಮಾಡಿಕೊಂಡು ಇಟ್ಟಿಗೆಗಳು, ಸಣ್ಣ ಸಣ್ಣ ಇಟ್ಟಿಗೆಗಳನ್ನ ಯೂಸ್ ಮಾಡಿಕೊಂಡು ಕೋಟೆಗಳನ್ನೋದನ್ನ ಕಟ್ತಾ ಇದ್ರು. ಯಾವ ಥರ ಫುಲ್ ಸ್ಟ್ರಾಂಗ್ ಆಗಿರ್ತಿತ್ತು. ಈಗ ಕಟ್ಟೋ ಬಿಲ್ಡಿಂಗ್ಗಳೆಲ್ಲ ಹಂಗಂಗೆ ಬಿದ್ದೋಗ್ತಿರ್ತವೆ ನೋಡ್ರಿ. ಇಲ್ಲಿಂದ ಯಾವ ಥರ ವ್ಯೂ ಅನ್ನೋದು ಕಾಣಿಸ್ತಿದೆ ಅಂತ ಹೇಳ್ಬಿಟ್ಟು ಸ್ಟಾರ್ಟಿಂಗಲ್ಲೇ ಈ ಥರ ವ್ಯೂ ಅನ್ನೋದು ಕಾಣಿಸ್ತಿದೆ. ಇನ್ನು ಮೇಲೆ ಹೋದಂತೂ ಇನ್ನೂ ಚೆನ್ನಾಗಿರುತ್ತೆ. ಈ ಇದರಲ್ಲಿ ಒಬ್ಬರು ಮಾತ್ರ ಹೋಗೋದಕ್ಕೆ ಮಾತ್ರ ಆಗುತ್ತೆ, ಇಬ್ರು ಒಂದೇ ಸಲ ಹೋಗೋದಕ್ಕಾಗಲ್ಲ, ಒಬ್ರಿಂದ ಒಬ್ರು ಹೋಗ್ಬೇಕು. ಇಳಿದು ಬಂದ್ಮೇಲೆ ಕೋಟೆ ವ್ಯೂ ಈ ತರ ಕಾಣುತ್ತೆ ನೋಡಿ. ಅದೇ ನೋಡ್ರಿ ಯಾವ ತರ ಕಲೆ ಇದೆ ಅಂತ ಹೇಳ್ಬಿಟ್ಟು ನೋಡ್ರಿ ಫುಲ್ಲು ನೋಡ್ರಿ. ಅಲ್ಲಿ ನೋಡ್ರಿ ನೋಡ್ರಿ ಏನೋ ಬಂಗಾರ ಗಿಂಗಾರ ಇದ್ದಂಗೆ ಐತೆ. ಮಣಿ ಯಾವ ತರ ಬರ್ತಾ ಇದೆ, ಹನುಮಾನ್ ಮೂವಿಯಲ್ಲಿ ಇದ್ದಂಗೆ. ಬಿಸಿಲದು
ಅದು ಸಖತ್ತಾಗಿ ಬಂತು ಫೋಟೋ ಮಾತ್ರ ಅಲ್ಲಿಂದ, ಮಣಿ ಥರನೇ.
ನೋಡ್ರಿ, ಬಿಸಿಲು ಬಿದ್ದಿದೆ. ನೋಡಿದ ತಕ್ಷಣ ಮಣಿ ಅಂತ ಅನ್ಕೊಂಡ್ವಿ. ನೋಡ್ರಿ ಯಾವ ತರ ಕಟ್ಟಿದ್ದಾನೆ ಅಂತ ಹೇಳ್ಬಿಟ್ಟು ನೋಡ್ರಿ,
ನೀರು ಹೋಗೋಕ್ಕೆ ಆ ಥರ ಮಾಡಿದ್ದಾರೆ ಅಂತ.
ನೀರು ಹೋಗೋದಕ್ಕೆ ನೋಡ್ರಿ ಎಲ್ಲ ಬಿದ್ದು ಬಿದ್ದು ಎಲ್ಲ ಹಾಳಾಗ್ಬಿಟ್ಟಿದೆ. ನೋಡ್ರಿ ಯಾವ ತರ ಕೋಟೆ ನಿರ್ಮಾಣ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ರಿ. ಇಲ್ಲಿ ಕುದುರೆನ ಕಟ್ಟಾಕ್ತಿದ್ರು, ಈ ತರನೇ ಮಾಡ್ತಿದ್ರು ಕುದುರೆಗಳು ಕಟ್ಟಾಕೋದಕ್ಕೆ. ನೋಡ್ರಿ ಯಾವ ತರ ಕೋಟೆ ಕಟ್ಟವ್ರೆ ಅಂತ ಹೇಳ್ಬಿಟ್ಟು.
ಆ ಕಾಲದಲ್ಲಿ ಈ ಕೋಟೆನ ಅದು ಯಾವ ಥರ ಹತ್ತುತ್ತಿದ್ರೋ ಏನೋ ಗೊತ್ತಿಲ್ಲ. ಈಗ ನಾವು ಹತ್ತುತ್ತಾ ಇದ್ರೆ ಅಂತೂ ಸುಸ್ತಾಗ್ತೈತೆ, ಫುಲ್ ಮೆಟ್ಲೆಲ್ಲ ಹೈಟಲ್ಲಿದ್ದಾವೆ. ಈ ಕೋಟೆಯಲ್ಲಿ ಸಮೇತ ಫುಲ್ಲು ಎಲ್ಲರಿಗೂ ಬಂಗಾರ ಸಿಕ್ಕಿದೆ ಅಂತ ಹೇಳ್ಬಿಟ್ಟು ಕತೆಗಳನ್ನೋದು ಹೇಳ್ತಾರೆ. ಅದು ನಿಜನೋ ಸುಳ್ಳೋ ಗೊತ್ತಿಲ್ಲ. ಯಾರನ್ನ ಕೇಳಿದ್ರು ಈ ಕೋಟೆಯಲ್ಲಿ ತುಂಬ ಬಂಗಾರ ಇತ್ತು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ನೋಡ್ರಿ ಯಾವ ಥರ ಕಲ್ಲುಗಳು ಎಲ್ಲ ಕಿತ್ತು ಬಿಸಾಕಿದ್ದಾರೆ ಅಂತ ಹೇಳ್ಬಿಟ್ಟು. ಇಲ್ಲಿ ನೋಡ್ತಿದಾರಲ್ಲ, ಈ ಥರ ಜೋಡಿಸಿದಾರಲ್ಲ, ಇದು ಸುಮ್ಮನೆ ಬಂದು ಹಂಗೆ ಜೋಡಿಸಿರೋ ಅಂಥ ಕಲ್ಲುಗಳು ಅಷ್ಟೇ. ಇಲ್ಲಿ ನಾವು ನಡ್ಕೊಂಡು ಹೋಗ್ತಾ ಇದ್ರೆ ಯಾವ ಕಡೆಗೆ ಹೋಗ್ಬೇಕೋ ನಜಿ ದಾರಿಗಳು ನೋಡಿದ್ರೆ ಒಂದು ಕಡೆಯಿಂದ ಒಂದು ಕಡೆಗೆ ಇದ್ದಂಗವೆ. ಮುಖದ್ವಾರ ಒಂದು ಕಡೆಗಿದ್ರೆ ಹೋಗ್ಬೇಕಾಗಿರತ್ತೆ ಒಂದು ಕಡೆಯಿಂದ ಹೋಗ್ಬೇಕು. ಯಾಕಂದರೆ ನೋಡ್ರಿ ಇಲ್ಲಿ ಯಾವ ಥರ ಬೆಳೆದ್ಬಿಟ್ಟಿದ್ದಾವೆ ಅಂತ ಹೇಳ್ಬಿಟ್ಟು ಎಲ್ಲ ಫುಲ್ ಎಲ್ಲ ಕಂಬಿಗಳಿದಾವೆ. ಆ ಕಡೆ ಸೈಡ್ ಹೋಗೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡ್ರೆ ಎಲ್ಲಿ ಆಗ್ತಾನೆ ಇಲ್ಲ ಈ ಕಡೆಯಿಂದ ಹೋಗೋದಕ್ಕೆ. ಮತ್ತು ಇನ್ನು ಯಾವ ಥರ ಹೋಗ್ಬೇಕೋ ಏನೋ ಆ ಕಡೆಗಂತೂ ಗೊತ್ತಾಗ್ತಾ ಇಲ್ಲ. ಆ ಕಡೆಗೆ ಹೋಗೋದಕ್ಕೂ ಸಮೇತ ಸ್ವಲ್ಪ ಸಮೇತ ದಾರಿ ಇಲ್ಲ. ಅದೇನೋನಪ್ಪ ಆಗಿನ ಕಾಲದಲ್ಲಿ ನಡೆದಿರೋಂಥ ಸ್ವಲ್ಪ ಘಟನೆಗಳು ತಿಳ್ಕೊಬೇಕಂದ್ರೆ ಒಂಥರ ಮಜಾ ಬರುತ್ತಲ್ವ. ಇದನ್ನ ಗುಮ್ಮನಾಯಕನ ಪಾಳ್ಯ ಅಂತ ಹೇಳ್ಬಿಟ್ಟು ಯಾಕೆ ಕರೀತಾರೆ ಅಂತ ಗೊತ್ತಾ ನಿಮಗೆ? ಈ ಕೋಟೆನ ಆಳ್ವಿಕೆ ಮಾಡಿರೋದ್ರಲ್ಲಿ ಗುಮ್ಮರೆಡ್ಡಿ ನಾಯಕ ಅನ್ನೋರು ಒಬ್ರು ಇರ್ತಾರೆ. ಅವರು ಇಲ್ಲೇ ಪಾಳೆಗಾರರ ಆಶ್ರಯದಲ್ಲಿ ಇರ್ತಾರಲ್ವಾ, ಅದರಿಂದ ಅವ್ರ ಅವರ ನೆನಪಿಗಾಗಿ ಗುಮ್ಮನಾಯಕನ ಪಾಳ್ಯ ಅಂತ ಹೇಳ್ಬಿಟ್ಟು ಹೆಸರುವಾಸಿ ಆಗೈತೆ ಇದು.
ಈ ಕೋಟೆಯಲ್ಲಿ ತುಂಬಾ ಗುಹೆಗಳಿವೆ ಅಂತ ಹೇಳ್ಬಿಟ್ಟು ಎಲ್ಲರೂ ಹೇಳ್ತಿರ್ತಾರೆ. ಆದ್ರೆ ನಮ್ಗಿನ್ನೂ ಒಂದು ಸಮೇತ ಕಾಣಿಸಿಲ್ಲ. ನೋಡ್ಬೇಕು ಇನ್ನು ಎಲ್ಲೆಲ್ಲಿದ್ದಾವೆ, ಯಾವ ತರ ಇದೆ ಅಂತ ಹೇಳ್ಬಿಟ್ಟು. ಆದ್ರೆ ಇಲ್ಲಿಂದ ವ್ಯೂ ಮಾತ್ರ ತುಂಬಾ ಚೆನ್ನಾಗಿ ಕಾಣಿಸ್ತಾ ಐತೆ ನೋಡ್ರಿ.
ನೋಡ್ರಿ ಗುಹೆಗಳು, ನೀರೇ ತಂದಿಲ್ಲ, ಹೊಗೆ ಬರ್ತಿದೆ. ಇದು ಮೂಢನಂಬಿಕೆ ನಾಲ್ಕು
ಮೂರು.
ಇದೇ ತರ ಕೋಟೆನ ನಾವು ಗುಡಿಬಂಡೆಯಲ್ಲಿ ಒಂದು ನೋಡಿದೀವಿ, ಮತ್ತೆ ಈಗ ಗುಮ್ಮನಾಯಕನ ಪಾಳ್ಯದಲ್ಲಿ ಒಂದು ನೋಡ್ತಾ ಇದ್ದೀವಿ. ಇದೇ ತರ ವಿಜಯನಗರ ಸಾಮ್ರಾಜ್ಯಕ್ಕೆ ಸಂಬಂಧಪಟ್ಟಿರೋ ಇನ್ನು ಒಂಬತ್ತರಿಂದ ಹತ್ತು ಕೋಟೆಗಳಿದಾವೆ. ಅದ್ರ ಬಗ್ಗೆ ಎಲ್ಲ ತಿಳ್ಕೊಂಡು ನಿಮ್ಗೆ ತಿಳಿಸೋದಕ್ಕೆ ಪ್ರಯತ್ನ ಮಾಡ್ತೀವಿ. ಈ ನಮ್ಮ ಪ್ರಯತ್ನ ನಿಮ್ಗೆ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಮಾಡಿ, ಒಂದೇ ಒಂದು ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಮ್ಗಿನ್ನೂ ಹುಮ್ಮಸ್ಸು ಅನ್ನೋದು ಬರುತ್ತೆ. ಪ್ರತಿಯೊಂದು ವಿಡಿಯೋದಲ್ಲೂ ನಮ್ಮ ಬೆಸ್ಟ್ ಕೊಡೋದಕ್ಕೆ ನಾವು ಪ್ರಯತ್ನ ಪಡ್ತೀವಿ.
ನೋಡ್ರಿ ಇಲ್ಲಿ ನೀರು ಬರೋ ಅಂತ ಒಂದು ಸುರಂಗ ಮಾರ್ಗ ಇದೆ. ಈ ನೀರು ಯಾವ ತರ ಇಲ್ಲಿಗೆ ಬರ್ತವೆ ಅಂತ ಹೇಳ್ಬಿಟ್ಟು ನೋಡೋಣ ಅಂತ ಹೇಳ್ಬಿಟ್ಟು ಹೋದಾಗ ಸಖತ್ ಭಯ ಆಯ್ತು ಅದನ್ನ ನೋಡಿದಾಗ.
ನೋಡ್ರಿ.
ಯಾವ ತರ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು ಫುಲ್ಲು ಒಳಗಡೆಗೆ ಈ ತರ ಮೇಲೆ ಮೆಟ್ಲು ತರ ಇರುತ್ತಲ್ಲ ಆ ತರ ಇದೆ.
ಹೋಗಿದ್ದಾರೆ ನಡೀಲ.
ನೋಡ್ರಿ ಯಾವ ಥರ ಇದ್ದಾವೆ ಅಂತೇಳಿ. ಏ ಏನೋ ಇದ್ದಂಗೆ ಇದೆ, ನಾವು ಸೌಂಡ್ ಬರ್ತೈತೆ ಮೇಲ್ಗಡೆಗೆ.
ಏನಿದೆ
ಹತ್ತು ಕಡೆ ಅಲ್ಲ, ಈ ಕಡೆ ಸೈಡ್ ಬರ್ತೈತೆ.
ಈ ಕಡೆ? ಹ್ಞೂ ಸರಿ, ಹೋಗೋಣ ಹೋದ. ಇದೆ ಅದು.
ಓ ಪಟ ಅಂತ ಸೌಂಡ್. ಗುಹೆ ಮಾರ್ಗ ಐತೆ, ಮೇಲೆವರೆಗೂ ಐತೆನೋ. ಆದರೆ ಅಲ್ಲಿ ಹೋದ್ರೆ ಒಳಗಡೆಗೆ ಹೋದ್ರೆ ಏನೋ ಸೌಂಡ್ ಬರ್ತಿತ್ತು, ಭಯ ಆಗಿ ಆ ವಾಪಸ್ ಬಂದ್ಬಿಟ್ರು ನಾವು, ಹೋಗೋಕ್ಕಾಗಲಿಲ್ಲ. ನೋಡ್ರಿ ಇಲ್ಲೊಂದು ಗುಹೆ ಐತಣ್ಣ.
ಹ್ಞೂ.
ಅಯ್ಯೋ ನಜ್ಜಿ ಹೆಂಗ್ ಹೆಂಗ್ ಕಟ್ಟವ್ರು.
ಆಗಿನ ಕಾಲದಲ್ಲಿ ಕಟ್ಟಿರೋ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಐತೆ ಅಂತ ಹೇಳ್ತಿರ್ತಾರೆ, ಅಂದ್ರೆ ನಾಮಗಳಿಕ್ಕಿರೋ ಅಂಥದ್ದು. ನೋಡ್ರಿ ಇಲ್ಲಿದೆ, ಎಷ್ಟು ಚೆನ್ನಾಗಿದೆಯೋ. ಅದೇ ತರ ಇಲ್ಲಿ ಬುದ್ಧಂದು ಸಮೇತ ಒಂದು ವಿಗ್ರಹ ಇದೆ. ಮತ್ತೆ ಚಿಕ್ಕದಾಗಿ ಆಂಜನೇಯ ಸ್ವಾಮಿ ಬೊಮ್ಮೆ ಬರ್ದಿರೋ ಅಂಥದ್ದು ಒಂದು ಚಿಕ್ಕದಾಗಿ ಸ್ವಲ್ಪ ಕಾಣಿಸಲ್ಲ, ಎಲ್ಲ ಹೊರಟೋಗ್ಬಿಟ್ಟಿದೆ.
ಅಂದ್ರೆ
ಅಂದ್ರೆ ಪೈಂಟ್ ಅಲ್ಲಿ ಬರ್ದಿರೋ ಅಂಥದ್ದು ಸ್ವಲ್ಪ ಇದೆ. ಯಾಕೆ ಮಾಮೂಲಿ ಬೆಟ್ಟಗಳಲ್ಲಿ ಕೋಟೆಯನ್ನು ನಿರ್ಮಾಣ ಮಾಡಲ್ಲ, ಯಾಕೆ ಎತ್ತರವಾಗಿರುವಂಥ ಬೆಟ್ಟಗಳಲ್ಲೇ ಕೋಟೆ ನಿರ್ಮಾಣ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಏನಾದರೂ ಗೊತ್ತಿದೆಯಾ?
ಅಂತಾರೆ.
ಯಾಕೆ ಗೊತ್ತಾ? ಆದರೂ ಎತ್ತರವಾಗಿದ್ದರೆ ಮಾತ್ರ ಕೋಟೆ ನಿರ್ಮಾಣ ಮಾಡಲ್ಲ. ಎಲ್ಲಿ ಸುರಂಗ ಮಾರ್ಗಗಳು ತುಂಬ ಇರ್ತವೆ ಅಂಥ ಕಡೆ ಅನ್ನೋದು ಕೋಟೆಯನ್ನು ನಿರ್ಮಾಣ ಮಾಡ್ತಾರೆ.
ಅವ
ಯಾಕಂದರೆ ಯಾರಾದರೂ ದಾಳಿ ಮಾಡಿದ್ರೆ ತಪ್ಪಿಸ್ಕೊಂಡು ಹೋಗೋದಕ್ಕೆ ತುಂಬ ಹಲವಾರು ಜಾಗಗಳನ್ನೋದಿರಬೇಕು.
ನು
ಅದಕ್ಕೋಸ್ಕರ ಮತ್ತೆ ಇನ್ನೊಂದು ಕೋಟೆ ನಿರ್ಮಾಣ ಮಾಡೋದು ಏನಕ್ಕಪ್ಪ ಅಂದರೆ, ಅವರೆಲ್ಲಾದರೂ ಹೋಗಿ ದರೋಡೆಗೆ ಹೋಗಿ ಇಲ್ಲ ಯುದ್ಧಗಳು ಮಾಡಿ ಅವರು ತಂದಿರೋ ಚಿನ್ನ ಆಭರಣಗಳೆಲ್ಲ ಇರ್ತಾವಲ್ಲ ಸಂಪತ್ತು, ಆ ಸಂಪತ್ತನ್ನೆಲ್ಲ ಒಂದರಲ್ಲಿ ಭದ್ರಪಡಿಸೋದಕ್ಕೋಸ್ಕರ ಕೋಟೆಗಳನ್ನು ನಿರ್ಮಾಣ ಮಾಡ್ತಾರೆ. ಮತ್ತು ಅವ್ರ ಮೇಲೆ ಯಾವುದೇ ಕಾರಣಕ್ಕೂ ಬೇರೆಯವರು ದಾಳಿ ಮಾಡ್ದಿರ ಇರೋದಕ್ಕೆ, ಅವರನ್ನು ಅವ್ರು ರಕ್ಷಿಸ್ಕೊಳೋದಕ್ಕೆ ಕೋಟೆಗಳನ್ನು ನಿರ್ಮಾಣ ಅನ್ನೋದು ಮಾಡ್ತಾರೆ.
ಒಂದು ಇಲ್ಲಿ ನೋಡ್ತಿದ್ದೀರಲ್ಲ, ಇದು ಬಂಗಾರಕ್ಕೋಸ್ಕರ ತೆಗ್ದಿರೋ ಅಂಥದ್ದು. ಇಲ್ಲಿ ಮಾತ್ರ ಅಲ್ಲ, ತುಂಬಾ ಕಡೆ ಇದೇ ತರ ತೆಗ್ದಿದ್ದಾರೆ. ಆದ್ರೆ ಅವ್ರಿಗೆ ಬಂಗಾರ ಅನ್ನೋದು ಸಿಕ್ಕಿದೆಯೋ ಇಲ್ವೋ ಗೊತ್ತಿಲ್ಲ. ಆದ್ರೆ ಇವರಿಂದ ಕೋಟೆ ಅನ್ನೋದು ಅರ್ಧಕ್ಕರ್ಧ ಇವರಿಂದಾನೇ ನಾಶ ಆಗಿರುವಂಥದ್ದು. ಆದ್ರೂ ಇಲ್ಲಿ ಕೆಲವರು ಸಿಕ್ಕಿದೆ ಅಂತ ಹೇಳ್ತಿರ್ತಾರೆ, ಅದು ನಿಜನೋ ಸುಳ್ಳೋ ಗೊತ್ತಿಲ್ಲ. ನೋಡ್ರಿ ಇಲ್ಲಿ ಎಷ್ಟು ಕೊಳಗಳಿದಾವೆ, ಅದು ಯಾವ ತರ ನಿರ್ಮಾಣ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಎಲ್ಲ ತೋರಿಸ್ತೀನಿ, ನೀವೇ ನೋಡಿ ಗೊತ್ತಾಗುತ್ತೆ. ನೋಡಿ ಈಗ ನಾನು ತೋರಿಸ್ತಾ ಇದ್ದೀನಲ್ಲ, ಈ ಕೊಳ ಐತಲ್ಲ, ಇದು ಯಾವತ್ತೇ ಆಗ್ಲಿ ಸಂಪೂರ್ಣವಾಗಿ ಫುಲ್ಲು ಯಾವತ್ತೂ ಖಾಲಿ ಆಗೋದೇ ಇಲ್ವಂತೆ. ಸ್ವಲ್ಪನಾದ್ರೂ ನೀರು ಇದರಲ್ಲಿ ಇದ್ದೇ ಇರುತ್ತಂತೆ. ಇದು ಆಳ ಇದೆಯೋ ಇಲ್ಲವೋ ಗೊತ್ತಿಲ್ಲ. ಒಟ್ನಾಗ ನಾವು ಫಸ್ಟ್ ಬಂದಾಗ ಅಲ್ಲಿವರೆಗೂ ಮಾತ್ರ ಇತ್ತು ನೀರು, ಈಗ ಇನ್ನೂ ಕೆಳಗಡೆಗೆ ಹೋಗಿದ್ದಾವೆ. ಆದ್ರೂ ಫುಲ್ ಖಾಲಿ ಅಂತೂ ಯಾವತ್ತೂ ಆಗಲ್ವಂತೆ.
ನೋಡಿ, ನೋಡೋದಕ್ಕೆ ಎಷ್ಟು ಹೈಟ್ ಆಗಿ ಕಾಣಿಸುತ್ತೆ. ಇಲ್ಲಿಂದ ಬಿದ್ರೆ ಅಂತೂ ಅಷ್ಟೇ, ಇನ್ನ ಎದ್ದು ಬರ್ತಾರ ಇಲ್ವೋ ಗೊತ್ತಿಲ್ಲ. ನಮ್ಗಿನ್ನೂ ಒಂದು ವಿಷಯ ಗೊತ್ತಾಯ್ತು. ಈ ತರ ಕೋಟೆಗಳನ್ನ ಆಳ್ವಿಕೆ ಮಾಡ್ತಾ ಇರೋ ಪಾಳೆಗಾರರಿಗೂ ಮತ್ತೆ ತಿರುವನಂತಪುರದಲ್ಲಿರೋ ಪದ್ಮನಾಭ ಸ್ವಾಮಿ ದೇವಸ್ಥಾನಕ್ಕೂ ಲಿಂಕ್ ಇದೆ ಅಂತ ಹೇಳ್ಬಿಟ್ಟು. ಯಾವ ತರ ಅಂತ ತಿಳ್ಕೊಳೋದಾದ್ರೆ, ಆಗ ತುಂಬಾ ಜನ ಪಾಳೆಗಾರರು ಯಾರಾದ್ರೂ ದಾಳಿ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಅವ್ರ ಹತ್ರ ಇರೋ ಚಿನ್ನ ಆಭರಣಗಳನ್ನೆಲ್ಲ ತಗೊಂಡೋಗಿ ಆ ದೇವಸ್ಥಾನದಲ್ಲಿ ಭದ್ರಪಡಿಸ್ತಾ ಇದ್ರಂತೆ. ಇಲ್ಲಿರೋ ಯಾವ ನೀರು ಬೇಕಾದ್ರೂ ಖಾಲಿ ಆಗ್ಬೋದು, ಆದ್ರೆ ಇಲ್ಲಿರೋ ನೀರು ಯಾವತ್ತಿಗೂ ಖಾಲಿ ಆಗಲ್ಲ. ಇವಾಗ ಎಷ್ಟೈತೋ ಅಷ್ಟೇ ಇರ್ತೈತೆ, ಇಲ್ಲ ಇನ್ನೂ ಜಾಸ್ತಿ ಇರ್ತೈತೆ. ಇಲ್ಲಿರೋ ನೀರು ಫುಲ್ ಖಾಲಿ ಆಗೋಗ್ಬಿಟ್ಟಿದೆ ನೋಡ್ರಿ. ಅಲ್ಲಿ ಕಾಣಿಸ್ತಿದಾವಲ್ಲ, ಏನು ಅಲ್ಲಿ ಕಾಣಿಸ್ತಿದಾವಲ್ಲ ಗಿಡಗಳು, ಅದೇ ತರದ ಗಿಡಗಳು ನಾವು ಎಲ್ಲಿ ನೋಡಿದೀವಿ? ಗುಡಿಬಂಡೆ ಬೆಟ್ಟದಲ್ಲಿ ನೋಡಿದೀವಿ. ಕಾಲದಲ್ಲಿ ನಾಗಬಂಧನ ಮಾಡ್ತಾರೆ, ಆ ಅವು ಮಾಡ್ತಾರೆ ಇವು ಮಾಡ್ತಾರೆ, ಯಾರು ತಗೋಬಾರ್ದು ಅಂತ ಹೇಳ್ಬಿಟ್ಟು ಏನೇನೋ ಸ್ಟೋರಿಗಳೆಲ್ಲ ಹೇಳ್ತಿರ್ತಾರಲ್ಲ, ನಾವು ಅದನ್ನ ನಂಬೇಕೋ ಬಿಡ್ಬೇಕೋ ಏನು ಗೊತ್ತಾಗಲ್ಲ. ಆದ್ರೆ ಭಯ ಅನ್ನೋದು ಪ್ರತಿಯೊಬ್ರಿಗೂ ಇದ್ದೇ ಇರ್ತೈತೆ, ಅದ್ರಿಂದ ಯಾರು ಹೋಗಲ್ಲ. ನೋಡ್ರಿ, ಇಲ್ಲಿಂದ ಯಾವ ತರ ವ್ಯೂ ಅನ್ನೋದು ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು, ಯಾವ ಚೆನ್ನಾಗೈತೆ ಅಂತ ಹೇಳ್ಬಿಟ್ಟು. ಆದ್ರೆ ಇದು ಸೀಸನ್ ಅಲ್ಲ, ಫಸ್ಟ್ ಆಫ್ ಆಲ್ ಇದು ಸೀಸನ್ ಅಲ್ಲ. ನೀವು ಬರ್ಬೇಕಾರದು ಚಳಿಗಾಲದಲ್ಲಿ ಬರ್ಬೇಕು. ಚಳಿಗಾಲದಲ್ಲಿ ಇಲ್ಲ ಮಳೆಗಾಲದಲ್ಲಿ ಬಂದ್ರೆ ಒಳ್ಳೆ ವ್ಯೂ ಅನ್ನೋದು ಕಾಣಿಸುತ್ತೆ ನಿಮಗೆ. ನೋಡ್ರಿ, ಅಲ್ಲಿ ಮಕ್ಕಳು ಆಟ ಆಟ ಆಡೋದಕ್ಕೆ ಯಾವ ಥರ ಮಾಡಿದ್ದಾರೆ. ಈಗ ಇದು ಹಿಸ್ಟಾರಿಕಲ್ ಪ್ಲೇಸ್ ಆಗಿರೋದಕ್ಕಿಂತ ತುಂಬಾ ಜಾಸ್ತಿ ಏನಾಗೋಗ್ಬಿಟ್ಟಿದೆ ಗೊತ್ತಾ, ಈ ಓಯೋ ರೂಮ್ಸು, ಲಾಡ್ಜುಗಳು ಇವೆಲ್ಲದಕ್ಕಿಂತ ಫುಲ್ ಫೇಮಸ್ ಆಗೋಗ್ಬಿಟ್ಟಿದೆ ಈಗ ಹಿಸ್ಟಾರಿಕಲ್ ಪ್ಲೇಸ್ ಅನ್ನೋದು. ಅದಕ್ಕೆ ಇವನ್ನೆಲ್ಲ ಕಡಿಮೆ ಮಾಡಬೇಕು ಅನ್ನಂಗಿದೆ. ಇದನ್ನ ಸರ್ಕಾರನೂ ಇಳಿಸ್ಕೋಬೇಕು. ಸರ್ಕಾರ ಅಂತಾನೆ ಅಲ್ಲ, ನಮ್ಮ ಜನಗಳು ಸಮೇತ ಇದ್ರ ಬಗ್ಗೆ ಗಮನ ಅನ್ನೋದು ಹರಿಸ್ಬೇಕು. ಇದು ಎಲ್ಲರಿಗೂ ಇದೆ ಅನ್ನೋ ಥರ ಗೊತ್ತಾಗೋ ಥರ ಮಾಡಬೇಕು. ನೋಡ್ರಿ, ಇದರಲ್ಲೂ ಅಷ್ಟೇ ಸೇಮ್ ನೀರು ಯಾವತ್ತೂ ಕಮ್ಮಿ ಆಗಲ್ಲ.
ಒಂದೊಂದು ಪ್ಲೇಸಲ್ಲಿ ಒಂದೊಂದು ಫೇಮಸ್ ಇರ್ತೈತೆ.
ನೋಡು, ಬಿಸಿಲು ಬೀಳ್ತಾ ಇದೆಯಾ? ಬಿಸಿಲು ಕರೆಕ್ಟಾಗಿ ನೋಡು ಗೋಡೆಗೆ. ಸೈಡ್ಗೆ ಬಾ, ಸೈಡ್ಗೆ ಬಾ, ಇಲ್ಲಿ ಇಲ್ಲಿಂದ ನೋಡ್ಬೋದು. ಬಿಸಿಲು ಬಾ ನೋಡು, ಕಟ್ಟಿರೋ ಗೋಡೆ ಅದು, ಅಂದ್ರೆ ಕೋಟೆನೆ.
ಒಳಗಡೆ ಗುಹೆ ಥರ ಕಟ್ಟೋರು ಕೋಟೆನ. ಈ ಥರ ತಲೆನ ಯಾವನಪ್ಪ ಉಪಯೋಗಿಸ್ತಾ ಇದ್ದ ಆಗಿನ ಕಾಲದಲ್ಲಿ? ಅದು ಬೇರೆ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಐತಂದ್ರೆ ಎಷ್ಟು ಗರ್ವ ಬೀಳ್ಬೇಕಾಗಿರೋಂಥದ್ದು ಇದು. ಆದರೆ ನಾವೇನು ಮಾಡ್ತಾ ಇದೀವಿ, ಇಂಥದನ್ನ ನೋಡೋದಿಲ್ಲ, ಇಲ್ಲದೆ ಇರೋದಕ್ಕೋಸ್ಕರ ಒತ್ತಾಡಿ ಸಾಯ್ತಾ ಇದ್ದೀವಿ. ಇರೋದನ್ನ ನೆಟ್ಟಿಗೆ ನೋಡ್ಕೊಳ್ರ ಅಂದರೆ ಒಬ್ಬರು ನೋಡಲ್ಲ. ಹಾಂ, ಸರ್ಕಾರ ಅಷ್ಟೇ, ಜನಗಳು ಅಷ್ಟೇ, ಪ್ರತಿಯೊಬ್ಬರು ಅಷ್ಟೇ. ಯಾವುದೇ ಐತಿಹಾಸಿಕ ಸ್ಥಳಗಳಾಗಿರ್ಬೋದು, ಬೇರೆ ಏನೇ ಆಗಿರ್ಬೋದು, ನಮ್ಮ ಕೈಲಿ ಆದಷ್ಟು ಅದನ್ನು ನೀಟಾಗಿಡೋದಕ್ಕೆ ನೋಡಬೇಕು. ಇಲ್ಲ ಅಂದರೆ ಅದನ್ನು ಹಾಳು ಮಾಡೋದನ್ನು ಬಿಡ್ಬೇಕು ಫಸ್ಟ್ ಆಫ್ ಆಲ್.
ಹೋಗ್ಬೋದು
ಹಾಂ,
ಹೋಗ್ಬೋದು, ಆರಾಮಾಗಿ ಹೋಗ್ಬೋದು.
ಇಳಿತೀಯ? ಇಳಿದ್ರೆ ಹತ್ತಕ್ಕಾಗ್ತದ ಇಲ್ಲ?
ಹತ್ತಕ್ಕಾಗುತ್ತೋ ಇಲ್ಲ ಗೊತ್ತಿಲ್ಲ, ಇಳಿಬೋದು.
ದಾರಗಳಿರ್ಬೇಕು, ಒಂದಿಬ್ಬರು ಮೂವರು ಇರಬೇಕು, ಇಳಿಬೇಕು. ಇಳಿದಷ್ಟು ಐತೆ ಗುರುವೆ ನೋಡ್ರಿ. ಆವಾಗ ಒಂಥರ ಇದ್ದರೆ ಇವಾಗೆಲ್ಲ ಕೆತ್ತನೆಗಳು. ಯಾವ ಕೆತ್ತನೆಗಳು?
ನಮ್ಮ ಕೆತ್ತನೆಗಳು,
ನಮ್ಮ ಕೆತ್ತನೆಗಳು. ನಮ್ಮ ಕೆತ್ತನೆಗಳು ಅಂದರೆ ಅದು ವೆರೈಟಿನೇ ಬೇರೆ. ಯಾರು ಕೆತ್ತನೆ ಮಾಡೋಕ್ಕಾಗಲ್ಲ ಈ ಕಾಲದಲ್ಲಿ. ಸಾರಿ, ಈ ಕಾಲದಲ್ಲಿ ಅಂತೀನಿ, ಆ ಕಾಲದಲ್ಲಿ ಆ ಥರ ಕೆತ್ತನೆಗಳು.
ನಮ್ಮ ಕೆತ್ತನೆಗಳು,
ಹ್ಞೂ
ಬೃಹತಾಕಾರದ ಕೆತ್ತನೆಗಳು ನೋಡು. ಇದೆಲ್ಲ ಹೋದ
ಎಂಟ್ರೆನ್ಸ್ ಸ್ವಾಮಿ ಪಾದಾಲ್ ಗೋವಿಂದ ಗೋವಿಂದ. ಹತ್ತು ಬರೋನ್ಗಂತೂ ಆ ಬೆವರು ಕಿತ್ಕೊ ಬರೋದಂತೂ ಗ್ಯಾರಂಟಿ. ಜಪಾನ್ ಅವರು ಏನೇನೋ ಹೊಸ ಹೊಸ ತಂತ್ರಜ್ಞಾನಗಳು ಅವು ಇವು ಕಂಡಿಡ್ದೆ, ನಮ್ಮ ನಮ್ಮವರು ನೋಡು, ನಾನು ನಂದು ಕಂಡಿಡ್ದೆ, ನಾನು ಇವು ಕಂಡಿಡ್ದೆ, ನಾನು ಐ ಕಂಡಿಡ್ದೆ, ನಾನು ಲವ್ ಕಂಡಿಡ್ದೆ ಅಂತ ಹೇಳ್ಬಿಟ್ಟು ಅಂತಾರೆ. ನೋಡ್ರಿ, ನಮಗೂ ನಮ್ಮ ಬೆಳವಣಿಗೆಗೂ ಅವ್ರ ಬೆಳವಣಿಗೆಗೂ ಎಷ್ಟು ಡಿಫ್ರೆನ್ಸ್ ಇದೆ ಅಂತ ನೋಡ್ರಿ.
ಇವಾಗ ಕಾಣಿಸುತ್ತೆ.
ಯಾವ ಥರ ಅಲ್ಲೆಲ್ಲ ನೋಡಿ, ಯಾವ ಥರ ಗುಹೆಗಳಿದ್ದಾವೆ, ಅಲ್ಲಿ ನಾಮಗಳಿದ್ದಾವಲ್ಲ, ಆ ನಾಮಗಳಿರೋ ಹತ್ರ ಗುಹೆ ಅಲ್ಲೊಂದಿದೆ ನೋಡಿ, ಆ ಕಡೆ ಒಂದಿದೆ. ಇಲ್ಲೆಲ್ಲೂ ರೂಮುಗಳು ಸಮೇತ ಇಲ್ಲ, ಒಂದೂ ಸಮೇತ. ಇಷ್ಟೆಲ್ಲ ನಾವು ತಿರುಗಾಡಿದ್ವಲ್ಲ, ಇಲ್ಲಿ ಒಂದು ರೂಮ್ ಸಮೇತ ಇಲ್ಲ. ಅಂದರೆ ಪಾಳೆಗಾರರು ಸ್ಟೇ ಇರೋದಕ್ಕೆ, ಮಲಗೋದಕ್ಕೆ ಒಂದು ರೂಮ್ ಸಮೇತ ಇಲ್ಲ. ಇಷ್ಟೆಲ್ಲ ಕಡ್ದಾಗ ಒಂದು ರೂಮು ಇಲ್ದಿರ ಏನಾದರೂ ಇರುತ್ತಾ? ಹಾಂ, ಅಂದರೆ ನಮಗೆ ಗೊತ್ತಿಲ್ಲದೆ ಇರೋವಂಥ ಜಾಗ ಯಾವ್ದಾದ್ರು ಒಂದು ಇದ್ದೇ ಇರುತ್ತೆ. ಆದರೆ ಈ ಗುಹೆಗಳು ನಾಲ್ಕೈದು ಇದ್ದಾವೆ, ಅದರಲ್ಲೂ ಹೋಗೋಕ್ಕಾಗಲಿಲ್ಲ. ಅದಲ್ಲಿ ಹೋಗೋ ಅಷ್ಟೊತ್ತಿಗೆ ಏನೋ ಸೌಂಡ್ ಬಂತು, ಭಯ ಆಗಿ ಆಚೆಗೆ ಬಂದುಬಿಟ್ವಿ.
ಈ ವಿಡಿಯೋ ಮಾಡೋ ಉದ್ದೇಶ ಏನಂತಂದರೆ, ಇತ್ತೀಚಿನ ದಿನಗಳಲ್ಲಿ ಇತಿಹಾಸದ ಬಗ್ಗೆ ನಮಗೆ ಅರಿವು ಅನ್ನೋದು ಕಡಿಮೆ ಆಗ್ತಾ ಇದೆ. ಅದರಲ್ಲೂ ನಮ್ಮ ಸುತ್ತಮುತ್ತಲಿರುವ ಐತಿಹಾಸಿಕ ಸ್ಥಳಗಳ ಬಗ್ಗೆ ನಮಗೆ ಗಮನ ಅನ್ನೋದು, ಅರಿವು ಅನ್ನೋದು ಇರ್ತಿರ್ಲಿಲ್ಲ. ಇನ್ನೊಂದೇನಂತಂದರೆ, ಇದು ಸರ್ಕಾರ ಅದನ್ನು ಗಮನ ತಗೊಳ್ಳದೆ ಸೊ ಎಷ್ಟೋ ದೇವಸ್ಥಾನಗಳಾಗಿರಲಿ, ಐತಿಹಾಸಿಕ ಸ್ಥಳಗಳಾಗಿರಲಿ ಸಂಪೂರ್ಣವಾಗಿ ನಾಶ ಆಗ್ತಿದೆ. ಆದ್ದರಿಂದ ಈ ಥರ ನಾವು ವೀಡಿಯೋ ಮಾಡೋದ್ರಿಂದ ಇದು ನೂರು ಜನಕ್ಕಲ್ಲ, ಇಲ್ಲ ಹತ್ತು ಜನಕ್ಕಾದರೂ, ಇಲ್ಲ ನೂರು, ಇಲ್ಲ ಸಾವಿರ, ಈ ಥರ ಮುಂದೆ ಹೋಗ್ತಾ ಇದೇ ರೀತಿ ವೈಭವವಾಗಿ ಮುಂದೆ ಆಗಬೇಕು ಅಂತಂದರೆ ಎಲ್ಲರೂ ಇದನ್ನು ಗಮನ ಹರಿಸ್ಬೇಕು. ಪ್ಲಸ್ ಎಲ್ಲರೂ ಇದ್ರ ಬಗ್ಗೆ ತಿಳ್ಕೊಬೇಕು. ನಮ್ಮ ಇತಿಹಾಸ ಏನು, ನಮ್ಮ ನಾಗರಿಕರು ಹೆಂಗಿದ್ರು ಅದನ್ನು ನಾವು ಮುಂದೆ ಹೋದರೆ ಗೊತ್ತಾಗತ್ತೆ. ನಾವು ಹಂಗೆ ಇದ್ದು ಇದನ್ನು ಗಮನ ತಗೊಂಡಿಲ್ಲ ಅಂತಂದರೆ ನಮ್ಮ ಇತಿಹಾಸ ಅನ್ನೋದು ನಮಗೇ ಕಾಣೆಯಾಗತ್ತೆ. ಈಗ ಅಯೋಧ್ಯೆ ಅನ್ನೋದು ಯಾವ ರೀತಿ ನಮಗೆ ಸಂಪೂರ್ಣ ಜ್ಞಾನ ಇಲ್ದಿರ ಆಗುತ್ತೋ, ಅದೇ ರೀತಿ ಗುಮ್ಮನಾಯಕನ ಪಾಳ್ಯದಲ್ಲಿ ಗುಮ್ಮನಾಯಕನ ಪಾಳ್ಯಗಾರರು ಇದ್ದರು ಅಂತ ಅನ್ನೋದು ಕೂಡ ನಮ್ಗೆ ಗೊತ್ತೇ ಆಗದೆ ಇರುತ್ತದೆ. ನಮಗೆ ರಾಮ ಯಾವ ಥರ ಇದ್ನೋ ಅನ್ನೋದು ನಮ್ಗೆ ಯಾವ ಥರ ಇವಾಗ ಸಂಪೂರ್ಣ ಪುಟಗಳಲ್ಲಿ ನಾವು ಓದ್ತಿದ್ದೀವೋ ಅದೇ ರೀತಿ ಈ ಥರ ಇತಿಹಾಸ ಒಂದು ಪುಸ್ತಕಗಳಾಗಲಿ, ಶಾಸನಗಳಾಗಲಿ, ಬರಹಗಳಲ್ಲಿ ಕೆ ಜಾಸ್ತಿ ಏನು ಇದ್ರ ಬಗ್ಗೆ ಇಲ್ಲ. ನಮ್ಗೆ ಗೊತ್ತಿರೋ ಪ್ರಕಾರ ನಾವು ಸುತ್ತಮುತ್ತಲು ಕಲೆಕ್ಟ್ ಮಾಡ್ಕೊಂಡಿರೋ ವಿಚಾರ ಪ್ರಕಾರ ಇಲ್ಲಿ ಗುಮ್ಮನಾಯಕನ ಪಾಳ್ಯದಲ್ಲಿ ಕೆಲವೊಂದು ಪಾಳೆಗಾರರು ಇದನ್ನು ಆಳ್ವಿಕೆ ಮಾಡ್ತಿದ್ರು ಮತ್ತು ವಿಜಯನಗರ ಸಾಮ್ರಾಜ್ಯಕ್ಕೆ ಇಲ್ಲಿಂದ ಕಪ್ಪ ಕಾಣಿಕೆ ಸಲ್ಲಿಸಿದ್ರು. ಇದಕ್ಕೆ ಟಿಪ್ಪು ಸುಲ್ತಾನ್ ಅವರು ಹೋರಾಟವನ್ನು ಕೂಡ ಮಾಡಿದರು. ಆ ಸಂದರ್ಭದಲ್ಲಿ ಇಲ್ಲಿದ್ದಂಥ ವಜ್ರ ವೈಡೂರ್ಯಗಳನ್ನು ತುಂಬ ಸೇಫಾಗಿ ಭದ್ರವಾಗಿ ಭದ್ರಪಡಿಸ್ತಿದ್ರು ಅಂತ ಕೆಲವೊಂದು ಮಾಹಿತಿಗಳು ಕೂಡ ನಮಗೆ ಲಭ್ಯವಾಗಿರುತ್ತದೆ. ಅದರಿಂದ ನಾವು ಹೇಳೋದೇನಂತಂದರೆ, ನಮ್ಮ ಇತಿಹಾಸದ ಬಗ್ಗೆ ನಾವು ಕಂಪ್ಲೀಟಾಗಿ ತಿಳ್ಕೊಳ್ದೇ ಇದ್ರೂ ಪರವಾಗಿಲ್ಲ, ಅದನ್ನು ನಾಶ ಮಾಡಬಾರ್ದು ಅಂತ. ಆ್ಯಂಡ್ ಇದರಿಂದ ನಮ್ಮ ಇತಿಹಾಸ ಇನ್ನೂ ಸ್ವಲ್ಪ ದಿನ ಮುಂದೆ ಮುಂದೆ ಬರೋ ಪೀಳಿಗೆ ಕೂಡ ಎಲ್ರಿಗೂ ತಿಳಿದು ಬರುತ್ತೆ ಅಂತ ನಾ ಈ ವಿಡಿಯೋ ಮುಖಾಂತರ ನಿಮ್ಗೆಲ್ರಿಗೂ ತಿಳಿಸ್ಕೊಡ್ತೀನಿ.
ಈ ಐತಿಹಾಸಿಕ ಸ್ಥಳಗಳಿಗೆ ಭೇಟಿ ಕೊಡೋದ್ರಿಂದ ನಮ್ಮ ಪೂರ್ವಜರು ಯಾವ ಥರ ಇದ್ರು ಅಂತ ಹೇಳ್ಬಿಟ್ಟು ಗೊತ್ತಾಗುತ್ತೆ.